ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟು ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಈಗಾಗಲೇ ನೀವು ನೋಡಿರ್ತೀರ, ಅದ್ರ ಜೊತೆಗೆ ಒಂದು ಬ್ಯೂಟಿಫುಲ್ ಆದಂಥ ಲಾಗ್ ಕೂಡ ಇದೆ. ಇಲ್ಲಿ ನಾನು ಲಾಗಲ್ಲಿ ಬರೀ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅಷ್ಟೇ ಲಾಗನ್ನು ಅಷ್ಟೇ ತೋರಿಸ್ತಾ ಇರಲ್ಲ, ಅದಕ್ಕೆ ಅದರಲ್ಲಿ ಏನಾದರೂ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾನೆ ಇರ್ತೀನಿ. ಸೊ ಹಾಗೆಯೇ ಈ ಒಂದು ವಿಡಿಯೋದಲ್ಲೂ ಕೂಡ ನನ್ನ ಲಾಗ್ ಜೊತೆಗೆ ನಿಮಗೆ ಕೆಲವೊಂದಿಷ್ಟನ್ನು ನೈಜವಾಗಿ ನಡೆದಿರುವಂಥದ್ದು, ನೋಡಿರುವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ತುಂಬ ಜನ ನಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಜನಗಳು ಸಿಗ್ತಾ ಇರ್ತಾರೆ. ಕೆಲವೊಬ್ಬರು ನಮಗೆ ಒಳ್ಳೆಯದನ್ನು ಬಯಸಿದರೆ ಕೆಲವೊಬ್ಬರು ನಮಗೆ ಮೋಸವನ್ನೇ ಮಾಡಿ ಹೋಗ್ತಾ ಇರ್ತಾರೆ. ಇದು ಎಲ್ಲರ ಜೀವನದಲ್ಲೂ ಕೂಡ ಆಗಿರುತ್ತೆ. ಜೀವನ ತುಂಬ ಅಂದರೆ ತುಂಬಾ ವಿಚಿತ್ರವಾದಂಥ ಪಾಠವನ್ನು ಕಲಿಸ್ತಾ ಹೋಗುತ್ತೆ. ಅದರಿಂದ ಸಾಕಷ್ಟು ಜನ ನೊಂದ್ಕೊಂಡಿರ್ತೀವಿ, ಅದರಿಂದ ನಾವು ಸಾಕಷ್ಟು ಜನ ಬೆಳೆದಿರ್ತೀವಿ. ಎಲ್ಲರಿಂದನೂ ಕೂಡ ನಾವು ಆ ಹೊರಗಡೆ ಹೊರಗೆ ಬಂದುಬಿಟ್ಟು ಯಾರೇ ಏನೇ ಹೇಳಿದರೂ ಕೂಡ ಅದರಿಂದ ಹೊರಗೆ ಬಂದು ಜೀವನವನ್ನು ನಡೆಸ್ತಾ ಇರ್ತೀವಿ. ಸೊ ಇದು ಸರ್ವೇ ಸಾಮಾನ್ಯ, ಎಲ್ಲರೂ ಕೂಡ ಫೇಸ್ ಮಾಡುವಂಥದ್ದೇ. ಬಟ್ ಆದರೆ ಇವತ್ತು ನಾನು ಹೇಳೋಕೆ ಹೊರಟಿರುವಂಥ ಟಾಪಿಕ್ ಏನು ಅಂತ ಹೇಳಿದ್ರೆ, ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ವಿಷಯಗಳಲ್ಲಿ ಸುಮ್ಮನೆ ಹೋಗಿ ಧುಮುಕಿ ಬಿಡ್ತೀವಿ, ಅದರಿಂದ ಸಾಕಷ್ಟು ನೋವನ್ನು ಅನುಭವಿಸ್ತೀವಿ. ಈಗಿನ ಜನ್ರೇಷನ್, ಈಗಿನ ಕಾಲದಲ್ಲಿ ಇರುವಂಥ ಟೆಕ್ನಾಲಜಿ ಇಂಪ್ರೂವ್ಮೆಂಟಿಂದ ಸಾಕಷ್ಟು ಫೇಕುಗಳು ನಡೀತಾ ಇರತ್ತೆ. ನನಗೆ ಗೊತ್ತಿರೋ ಹಾಗೆ ಕೆಲವೊಂದಿಷ್ಟು ಹುಡುಗರು, ನಾನಿವಾಗ ನೋಡಿರೋ ಪ್ರಕಾರ ಹೇಳ್ತಾ ಇರುವಂಥದ್ದು, ಒಂದು ಮೂರು ಜನ ಹುಡುಗರು ಏನು ಮಾಡ್ತಾರೆ, ಪಾಪ ಡಿಗ್ರಿಯಲ್ಲಿ ಇರುವಾಗಲೇ ನಾವು ಕೂಡ ತಂದೆ ತಾಯಿಗಳಿಗೆ ಹೊರೆ ಆಗಬಾರ್ದು. ಡಿಗ್ರಿಯಲ್ಲಿ ಇರ್ತಾರೆ ಅಂತಂದರೆ ಅವ್ರಿಗೆ ಆಲ್ರೆಡಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷ ಇರುತ್ತೆ. ಸೊ ಅವರು ಅಪ್ಪ ಅಮ್ಮನಿಗೆ ಪದೇ ಪದೇ ಅವ್ರ ಹತ್ರ ಏನು ಅಮೌಂಟ್ ಕೇಳೋದು, ನಮ್ಮ ಎಜುಕೇಷನ್ ಖರ್ಚಾದರೂ ನಾವು ನೀಗಿಸ್ಕೊಳ್ಳೋಣ ಅನ್ನುವಂಥ ಉದ್ದೇಶ ಕೆಲವೊಂದಿಷ್ಟು ಹುಡುಗರಿಗಿರತ್ತೆ. ಆ ಹುಡುಗರು ಏನು ಮಾಡ್ತಾರೆ, ಈ ಒಂದು ಫೇಕಾದಂಥ ನ್ಯೂಸನ್ನು ಮೊರೆ ಹೋಗ್ತಾರೆ. ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ, ಅಥವಾ ಯಾರೋ ಹೇಳಿರ್ತಾರೆ, ಅಥವಾ ಎಲ್ಲೋ ಒಂದು ಮೀಡಿಯಾದಲ್ಲಿ ನೋಡಿರ್ತಾರೆ. ನೋಡಿಬಿಟ್ಟು ಅದಕ್ಕೆಲ್ಲ ರಿಸ್ಯೂಮನ್ನು ಕೊಟ್ಬಿಟ್ಟು ತಾವು ಸೇರ್ಕೊಂಡ್ಬಿಟ್ಟು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಟೈಪಿಂಗ್ ಇರ್ಬೋದು ಅಥವಾ ಇನ್ನೊಂದಿರ್ಬೋದು, ಏನೋ ಇರ್ಬೋದು. ಆನ್ಲೈನಲ್ಲಿ ಅದಕ್ಕೆ ಹೋಗ್ತೀವಿ. ಹೋದಾಗ ನಮಗೇನಾಗತ್ತೆ, ಒಂದು ತಿಂಗಳವರೆಗೂ ದುಡಿಸ್ಕೊಳ್ತಾರೆ, ಅದಾದಮೇಲೆ ಪೇಮೆಂಟೇ ಮಾಡಲ್ಲ, ಅವ್ರ ಕಾಂಟ್ಯಾಕ್ಟೇ ನಮಗೆ ಸಿಗಲ್ಲ. ಸೊ ಆ ಥರ ಆಗ್ಬಿಡತ್ತೆ. ಈ ಥರ ನಮಗೆ ಗೊತ್ತಿರುವಂಥ ಎರಡು ಜನ ಹುಡುಗರು ಪಾಪ ಮಾಡ್ತಾಯಿದ್ರು. ಅವರು ಒಂದು ತಿಂಗಳವರೆಗೂ ಕೂಡ ಕಂಟಿನ್ಯೂ ಆಗಿ ವರ್ಕ್ ಮಾಡ್ತಾರೆ, ಹಗಲು ರಾತ್ರಿ ತಮ್ಮ ಎಜುಕೇಷನ್ ಜೊತೆಗೆ ನಮ್ಮ ಪೇರೆಂಟ್ಸಿಗೆ ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ಅವರ ಒಂದು ಎಜುಕೇಷನ್ ಖರ್ಚಾದರೂ ನೀಗಿಸ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ಮಾಡ್ತಾ ಇರ್ತಾರೆ. ಬಟ್ ಅವರಿಗೆ ಅಮೌಂಟು ಬರೋದೇ ಇಲ್ಲ. ಈ ಥರದ್ದು ಸಾಕಷ್ಟು ಸಿಗ್ತಾ ಇರತ್ತೆ. ಅದಕ್ಕೆ ನಾನು ಹೇಳುವಂಥದ್ದು, ಮೊದಲು ಬೇಕಾದಂಥ ನ್ಯೂಸನ್ನು ಫಸ್ಟು ನಂಬೋದನ್ನು ಬಿಡಬೇಕು. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾ, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ, ಲೋಕಲ್ ಆಗಿರುವಂಥ ಯಾವುದಾದ್ರೂ ಒಂದು ಲೈವ್ ಆಗಿ ನಮಗೆ ಎದುರಿಗೆ ಕಾಣಿಸ್ತಿರ್ಬೇಕು ಅಂತಲ್ಲಿ ಸೇರ್ಕೊಳ್ಳಿ.
ಅಥವಾ ಅಲ್ಲಿ ನಿಮ್ಗೆ ಸೇರ್ಕೊಳ್ಳೋಕೆ ಇಷ್ಟ ಇಲ್ವಾ, ಇನ್ ಕೇಸ್ ಆನ್ಲೈನಲ್ಲೇ ಮಾಡ್ತೀನಿ ಅಂತ ಹೇಳಿದರೆ ಅದು ರಿಜಿಸ್ಟ್ರೇಷನ್ ಆಗಿದೆಯಾ, ಅದ್ರ ಬ್ಯಾಕ್ಗ್ರೌಂಡನ್ನು ತಿಳ್ಕೊಳ್ಳಿ. ಸಂಪೂರ್ಣವಾಗಿ ಅದ್ರ ಬ್ಯಾಕ್ಗ್ರೌಂಡನ್ನು ತಿಳ್ಕೊಂಡ್ಬಿಟ್ಟು ಮುನ್ನುಗ್ಗಿ. ಸೊ ಇದು ಫಸ್ಟು ನಾನು ಹೇಳುವಂಥದ್ದು, ಮೋಸ ಹೋಗೋಕ್ಕೆ ಹೋಗಬೇಡಿ. ಇನ್ನು ಎರಡನೇದಾಗಿ ಹೇಳೋದಾದರೆ, ನೀವು ಚಿಕ್ಕ ಪುಟ್ಟ ವ್ಯಾಪಾರವನ್ನು ಮಾಡ್ತಾ ಇರ್ತೀರಾ. ಇವಾಗ ಇದು ಒಂದು ಮೂರು ದಿನದ ಹಿಂದೆ ನನಗೊಬ್ಬರು ಹೇಳಿರುವಂಥದ್ದು, ನನ್ನ ಜೊತೆಗೊಬ್ಬರು ಕಮ್ಯುನಿಕೇಟ್ ಮಾಡಿರುವಂಥದ್ದು ನಾನು ಹೇಳ್ತಾ ಇರೋದು. ಅವರು, ನಾನು ಈ ನಮ್ಮೂರಿಗೆ ಇಲ್ಲಿಗೆ ಬಂದಾಗಿಂದ ಒಂದು ಇಪ್ಪತ್ತೈದು ವರ್ಷ ಆಯಿತು ನಾನಿವಾಗ ಇಲ್ಲಿಗೆ ಬಂದು. ಸೊ ಅಲ್ಲಿಂದ ನಾನು ಅವರನ್ನು ನೋಡ್ತಾ ಇದ್ದೀನಿ. ಅವಾಗಿಂದನೂ ಅವರು ಮಾಡ್ತಾ ಇರುವಂಥದ್ದು ಈ ಪಾತ್ರೆಗಳನ್ನು, ಬಾಂಡೆ ಸಾಮಾನು ಅಂತ ಹೇಳ್ತೀವಲ್ವ, ಅದರದ್ದು ಒಂದು ಜಾತ್ರೆ, ಎಲ್ಲೆಲ್ಲಿ ಜಾತ್ರೆಗಳಿರುತ್ತೋ ಅಥವಾ ಯಾವುದಾದ್ರೂ ಒಂದು ಜನ ಜಾಸ್ತಿ ಇರುವಂಥ ಪ್ಲೇಸಲ್ಲಿ ಅಂಗಡಿಗಳನ್ನು ಹೊಡ್ಕೊಂಡ್ಬಿಟ್ಟು ವ್ಯಾಪಾರ ಮಾಡುವಂಥ ವ್ಯಾಪಾರವನ್ನು ಅವ್ರು ಮಾಡ್ತಾ ಇರ್ತಾರೆ. ಇನ್ನು ಜಾತ್ರೆಗಳು ಇಲ್ಲದೇ ಇರುವಂಥ ಸಮಯದಲ್ಲಿ ಗಾಡಿಯಲ್ಲಿ ಅಥವಾ ಬುಟ್ಟಿಯಲ್ಲಿ ಅವನ್ನ ಪಾತ್ರೆಗಳೆಲ್ಲವನ್ನು ಕೂಡ ತುಂಬ್ಕೊಂಡ್ಬಿಟ್ಟು ಊರಲ್ಲಿ ಅಡ್ಡಾಡಿ ಮಾರ್ತಾ ಇರ್ತಾರೆ. ಸೊ ಈ ಥರ ಮಾಡುವಂಥ ಒಂದಿಷ್ಟು ಒಂದು ಫ್ಯಾಮಿಲಿ ಇರುತ್ತೆ. ಸೊ ಅವರು ಪಾಪ ಇವಾಗ ಅವ್ರಿಗೆ ಏನಾಗಿದೆ ಅಂತಂದರೆ ಮಳೆಗಾಲ ಜಾಸ್ತಿ ಆಗಿದೆ. ಈ ಮಳೆಗಾಲದಲ್ಲಿ ಯಾವುದೇ ಜಾತ್ರೆಗಳು ಕೂಡ ನಡೀತಾ ಇರಲ್ಲ. ಜಾತ್ರೆಗಳು ಇಲ್ಲದೇ ಇರೋ ಕಾರಣ ಊರಲ್ಲೂ ಕೂಡ ಮಳೆ ಇರೋದ್ರಿಂದ ಊರಲ್ಲಿ ಅವರು ತೊಗೊಂಡು ಪಾತ್ರೆಗಳನ್ನು ತೊಗೊಂಡು ಹೋದರೂ ಕೂಡ ಯಾರೂ ಕೂಡ ಪರ್ಚೇಸ್ ಮಾಡ್ತಾಯಿಲ್ಲ. ಅಂದರೆ ವ್ಯಾಪಾರ ಟೋಟಲಿ ಜೀರೋ ಆಗಿಬಿಟ್ಟಿದೆ. ಸೊ ಈಗ ಅವರಿಗೆ ಎಷ್ಟು ಕಷ್ಟ ಆಗಿದೆ ಅಂತಂದರೆ ಅವ್ರ ಮನ್ ಮನೆಯನ್ನು ನೀಗಿಸ್ಕೊಂಡು ಹೋಗಲಿಕ್ಕೂ ಕೂಡ ತುಂಬ ಕಷ್ಟ ಆಗಿದೆ. ಅವರು ಅಚಾನಕ್ಕಾಗಿ ಮೊನ್ನೆ ನಮ್ಮ ಶಾಪಿಗೆ ಬಂದಿದ್ದರು. ನಾನು ಅಲ್ಲಿ ಶಾಪಲ್ಲಿದ್ದೆ. ನನಗೆ ತುಂಬ ದಿನದಿಂದ ಪರಿಚಯ. ಅವರು ಮನೆ ಮುಂದೆನೇ ನಾನು ಓಡಾಡ್ತಾ ಇರ್ತೀನಿ ಡೈಲಿ. ಸೊ ಹಾಗಾಗಿ ಊಟ ಆಯಿತಾ, ತಿಂಡಿ ಆಯಿತಾ ಅಂತ ಮಾತಾಡಿಸ್ತಾ ಇದ್ದರು. ಅವ್ರು ಬಂದರು. ಬಂದು ಹೀಗೆ ಏನಮ್ಮ ಆರಾಮಿದೆಯಾ ಏನು ಅಂತ ಹೀಗೆ ಕೇಳಿದರು. ಕೇಳಿದಾಗ ನಾನು ಹ್ಞೂ ಆರಾಮಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಅಂತ ಮಾತಾಡಿದ ನಂತರ ನಾನು ಅವರಿಗೆ ಕ್ಯಾಶುವಲ್ ಆಗಿ ಕೇಳಿದೆ, ನಿಮ್ಮದು ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ, ಹೇಗಿದೆ ಏನು ಅಂತ ಕೇಳಿದಾಗ ತುಂಬ ಅಂದರೆ ತುಂಬಾ ಅವರೊಂಥರ ನೋವನ್ನು ವ್ಯಕ್ತಪಡಿಸಿದರು. ಇಲ್ಲಮ್ಮ, ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ಈ ಥರ ಆಗಿಬಿಟ್ಟಿದೆ, ಹೀಗಾಗಿದೆ ಅಂತ ಹೇಳೋದ್ರ ಜೊತೆಗೆ ನನಗೊಂದು ಮಾತು ಕೂಡ ಕೇಳಿದರು. ಯಾವುದಾದ್ರೂ ಏನಾದರೂ ಇಲ್ಲಿ ಏರಿಯಾದಲ್ಲಿ ಅಥವಾ ನಿನಗೆ ಗೊತ್ತಿರೋ ಕಡೆ ಯಾವುದಾದ್ರೂ ಕೆಲಸ ಇದ್ದರೆ ಹೇಳು, ಯಾವ ಕೆಲಸ ಆದರೂ ಸರಿ ನಾನು ಮಾಡ್ತೀನಿ ಅಂತ. ಅವ್ರ ಸ್ವಾಭಿಮಾನವನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಒಂದು ಯಾವುದೇ ಕೆಲಸ ಇರಲಿ ಅದನ್ನು ಪ್ರೀತಿಯಿಂದ ಅವ್ರು ಮಾಡ್ತಾರೆ ಅಂತ ಅಂದರೆ ಅದು ಅದರಲ್ಲಿ ಅವರು ಸ್ವಾಭಿಮಾನ ಕಾಣಿಸುತ್ತೆ. ಅವ್ರು ಏನೇ ಆಗಲಿ ನಾನು ದುಡಿದು ತಿನ್ನಬೇಕು ಅನ್ನುವಂಥ ಒಂದು ಹಂಬಲ ಇರುತ್ತೆ ಅನ್ನುವಂಥದ್ದು. ಇದನ್ನು ಕೆಲವೊಬ್ಬರು ಮಿಸ್ಯೂಸ್ ಮಾಡ್ಕೊಳ್ತಾರೆ. ಅವರಿಗಾಗಿದ್ದು ಹಾಗೆ ಅವರು ಬೇರೆ ಕಡೆ ಇದೇ ಪರಿಸ್ಥಿತಿ ಹೇಳ್ಕೊಂಡ್ಬಿಟ್ಟು ಬೇರೆಯವ್ರಿಗೆ ಹೇಳಿದಾಗ ಅವ್ರು ಎಲ್ಲೋ ಒಂದು ಕಡೆ ಅಲ್ಲಿ ಕೆಲಸ ಇದೆ ಬನ್ನಿ ಅಂತ ಹೇಳಿಬಿಟ್ಟು ಎರಡು ಮೂರು ದಿನ ಓಡಾಡಿಸಿದ್ರಂತೆ ಅವರಿಗೆ. ಸೊ ಅವ್ರಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ನಮ್ಮನ್ನು ನೋಡಿಬಿಟ್ಟು ಜನ ಹೀಗೆ ಮಾಡ್ತಾರಲ್ಲ ಅಂತ ತುಂಬ ನೊಂದ್ಕೊಂಡಿದ್ರು. ಅದನ್ನೆಲ್ಲ ಹೇಳಿದರು ನನ್ನ ಹತ್ರ, ನಿಮಗೇನಾದರೂ ಗೊತ್ತಿದ್ದರೆ ಹೇಳಮ್ಮ ಅಂತ ಹೇಳಿದರು.
ನಾನು ಹೇಳೋದಿಷ್ಟೇ, ಯಾರೇ ಆಗಿರಲಿ ಅವ್ರಿಗೂ ಕೂಡ ಒಂದು ಭಾವನೆ ಅಂತ ಇರತ್ತೆ, ಅವ್ರಿಗೂ ಕೂಡ ಯಾವುದೋ ಒಂದು ಇದರಲ್ಲಿ ಸ್ವಾಭಿಮಾನ ಅನ್ನುವಂಥದ್ದು ಇದ್ದೇ ಇರುತ್ತೆ. ದುಡ್ಡು ತಿನ್ನೋರು ಆದರೂ ಸರಿ, ಅವ್ರು ದೊಡ್ಡ ಕೋಟ್ಯಾಧಿಪತಿ ಆದರೂ ಸರಿ, ಅವರಿಗೆ ಅವ್ರದ್ದೇ ಆದಂಥ ಸ್ವಾಭಿಮಾನ ಇರುತ್ತೆ ಅಲ್ವಾ. ಸೊ ಅವರನ್ನು ಆ ಥರ ಆಟ ಆಡಿಸೋದು ಸರಿಯಲ್ಲ ಅಂತ ಅನ್ನುವಂಥದ್ದು ನನ್ನ ಒಪಿನಿಯನ್, ಹೌದಲ್ವಾ? ಹಾಗೆ ಅವ್ರು ಹೇಳಿದ ತಕ್ಷಣ ನನಗೆ ನನ್ನ ಫ್ರೆಂಡ್ ಒಬ್ಬರು ಡಾಕ್ಟರ್ ಇದ್ದಾರೆ, ಅವ್ರ ಹಾಸ್ಪಿಟಲ್ ತುಂಬ ದೊಡ್ಡ ಹಾಸ್ಪಿಟಲ್ ಇದೆ, ಅಲ್ಲಿ ಲೇಬರ್ಸ್ ಬೇಕಾಗಿದ್ದರು ಅನ್ನುವಂಥದ್ದು ನನಗೆ ಮೊದಲೇ ಗೊತ್ತಿತ್ತು. ಸೊ ಅವ್ರಿಗೆ ಹೇಳಿದೆ, ಈ ಥರ ಇಂಥ ಹಾಸ್ಪಿಟಲ್ ಇದೆ, ಸೊ ಅಲ್ಲಿ ಹೋಗಿ ಹೇಳಿ ನನ್ನ ನಂಬರ್ ಕೂಡ ಕೊಟ್ಟು ಕಳಿಸಿದೆ. ಹೋಗಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಹೇಳಿ ಈ ನಂಬರಿಗೆ ನನಗೆ ಕಾಲ್ ಮಾಡೋಕ್ಕೆ ಹೇಳಿ, ಬೇಕಾದರೆ ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅವರು ಆ ಹಾಸ್ಪಿಟಲಿಗೆ ಹೋಗಿದ್ದಾರೆ. ಹೋಗಿ ನನ್ನ ನಂಬರನ್ನು ಕೊಟ್ಟು ಈ ಥರ ಹೇಳಿದರು, ಇವ್ರು ಕಳಿಸಿದ್ದಾರೆ ಅಂತ ನನ್ನ ಹೆಸರನ್ನು ಅವ್ರ ಹತ್ರ ಹೇಳಿದ್ದಾರೆ. ಹೇಳಿದ ತಕ್ಷಣವೇ ಅವರು ನನ್ನ ಫ್ರೆಂಡ್ ಆಗಿರೋದ್ರಿಂದ ಅವರೇನೂ ಕೇಳಿಲ್ಲ. ಸರಿ ಮಾ, ನಾಳೆಯಿಂದ ಬನ್ನಿ, ಕೆಲ್ಸಕ್ಕೆ ಬನ್ನಿ ಅಂತ ಹೇಳಿಬಿಟ್ಟು ಅವ್ರನ್ನ ಅಪಾಯಿಂಟೇ ಮಾಡ್ಕೊಂಡಿದ್ದಾರೆ. ಎಂಟು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತೀನಿ ಅಂತ ಕೂಡ ಹೇಳಿದಾರಂತೆ. ಇದು ತ್ರೀ ಡೇಸ್ ಬ್ಯಾಕ್ ಆಗಿರುವಂಥದ್ದು. ನನಗೆ ಗೊತ್ತಿಲ್ಲ, ನಾನು ಮತ್ತೆ ಕಾಂಟ್ಯಾಕ್ಟ್ ನನ್ನ ಫ್ರೆಂಡಿಗೆ ನಾನು ಹೇಳಲೇ ಇಲ್ಲ, ನನಗೂ ಕೂಡ ನೆನಪಿರಲಿಲ್ಲ, ಕೆಲಸದಲ್ಲಿ ಏನೇನೋ ಮರ್ತುಬಿಟ್ಟೆ. ಬಟ್ ಮೂರು ದಿನ ಆದಮೇಲೆ ನಿನ್ನೆ ಸಂಜೆ ಅವರು ಮತ್ತೆ ಆಲ್ರೆಡಿ ಎರಡು ಸರಿ ನಮ್ಮ ಶಾಪಿಗೆ ಬಂದು ಹೋಗಿದ್ರಂತೆ, ನಾನು ಅವ್ರಿಗೆ ಸಿಕ್ಕಿಲ್ಲ. ನಿನ್ನೆ ನಾನು ಶಾಪಲ್ಲಿ ಇದ್ದಿದ್ದನ್ನು ನೋಡಿ ಮತ್ತೆ ಬಂದಿದ್ದರು. ನಿನ್ನೆ ಸಂಜೆ ಬಂದುಬಿಟ್ಟು ತುಂಬ thanks ಅಮ್ಮ, ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು. ಈ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ನನ್ನ ಲೈಫಲ್ಲಿ ಇವತ್ತು ನಾನು ಈ ತಿಂಗಳಲ್ಲಿ ನಾನು ಆರಾಮಾಗಿ ಜೀವನ ನಡೆಸಲಿಕ್ಕೆ ಆಧಾರ ಆಯಿತು. ಇವಾಗ ನಮಗೊಂದು ಐದಾರು ತಿಂಗಳು ಅಂದರೆ ಬೇಸಿಗೆ ಬರೋವರೆಗೂ ನಮಗೆ ಯಾವುದೇ ಜಾತ್ರೆಗಳು ಆರಂಭ ಆಗೋವರೆಗೂ ಕೂಡ ನಮ್ಮ ಜೀವನ ನಡೆಸಲಿಕ್ಕೆ ತುಂಬ ಕಷ್ಟ ಆಗಿತ್ತು. ಅಲ್ಪ ಸ್ವಲ್ಪನಾದರೂ ಕೂಡ ಹೆಲ್ಪ್ ಆಯಿತು ಅಂತ ಹೇಳಿ ತುಂಬ ಅಂದರೆ ತುಂಬ ಕೃತಜ್ಞತೆಯಿಂದ ಹೇಳಿದರು. ಸೊ ಅವರು ಮಾತನಾಡಬೇಕಾದ್ರೆ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಂದು ಕಡೆ ಖುಷಿ ಆಗ್ತಾಯಿತ್ತು, ಒಂದು ಕಡೆ ಬೇಜಾರಾಗ್ತಾಯಿತ್ತು. ನಾನು ಈ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತ ಹೇಳಿದ್ರೆ, ಮೇಯ್ನಾಗಿ ನಾನು ಈ ವಿಷಯವನ್ನು ನಿಮ್ಮ ಹತ್ರ ಪ್ರಸ್ತಾಪ ಮಾಡಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳದ್ದ ಒಂದು ಸೀಕ್ರೆಟ್ ಏನು ಅಂತ ಹೇಳಿದ್ರೆ, ಅವರು ಯಾವುದೋ ಒಂದು ಬಿಸ್ನೆಸ್ಸನ್ನು ಮಾತ್ರ ಮಾಡ್ತಾ ಇರಲ್ಲ. ಒಂದು ಬಿಸ್ನೆಸ್ಸಲ್ಲೇ ನಾವು ಅದು ಪೂರ್ತಿ ಡಿಪೆಂಡ್ ಆಗಿರೋದಿಲ್ಲ. ಅದರ ಬದಲಾಗಿ ಅದ್ರ ಪಕ್ಕಕ್ಕೆ ಒಂದೆರಡು ಮತ್ತೆರಡು ಯಾವುದಾದ್ರೂ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಏನಾದರೂ ಲಾಸ್ ಆಯಿತು ಅಂತಂದರೆ ಮತ್ತೊಂದು ಬಿಸ್ನೆಸ್ ಅವರನ್ನು ಕೈ ಹಿಡಿತಾ ಇರುತ್ತೆ. ನಾನು ಇಲ್ಲಿ ನಿಮಗೆಲ್ರಿಗೂ ಕೂಡ ಹೇಳುವಂಥದ್ದು, ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇರೋರಿಗೆ ಹೇಳ್ತಾ ಇರುವಂಥದ್ದು, ಇವ್ರ ಥರ ಇವಾಗ ನೋಡಿ ಎಷ್ಟು ಸಫರ್ ಆಗಿದ್ದಾರೆ ಅವರು ಅಲ್ವಾ. ಅವರಿಗೆ ಸರಿಯಾದ ಸಮಯಕ್ಕೆ ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋದಕ್ಕೆ ಅವ್ರಿಗೆ ಸರಿಯಾದ ಸಮಯಕ್ಕೆ ಯಾವುದಾದ್ರೂ ಒಂದು ಸರಿಯಾದ ಕೆಲಸ ಸಿಕ್ತು ಅಂದರೆ ಓಕೆ. ಈಗ ಅದಕ್ಕಿಂತ ಮುಂಚೆ ನಾನು ಅವ್ರಿಗೆ ಹೇಳೋದಕ್ಕಿಂತ ಮುಂಚೆ ಅವರನ್ನು ಬೇರೆಯವರು ಅಲ್ಲಿ ಕೆಲಸ ಇದೆ ಹೋಗಿ, ಇಲ್ಲಿ ಕೆಲಸ ಇದೆ ಹೋಗಿ ಅಂತ ಹೇಳಿ, ಅಥವಾ ನಿನ್ನೆ ಬನ್ನಿ ನಾಳೆ ಬನ್ನಿ ಅಂತ ಹೇಳಿ ಓಡಾಡಿಸಿದಾಗ ಅವ್ರಿಗೆ ಎಷ್ಟು ನೋವಾಗಿರುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ನೀವು ಆಲ್ರೆಡಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ, ನಿಮ್ಮ ಬಿಸ್ನೆಸ್ಸು ಚೆನ್ನಾಗಿ ನಡೆಯುವಂಥ ಸಮಯದಲ್ಲಿ ಇನ್ನೊಂದು ಯಾವುದಾದ್ರೂ ಚಿಕ್ಕ ಪುಟ್ಟ ಬಿಸ್ನೆಸ್ಸನ್ನು ಮಾಡಬೇಕು ನೀವು.
ಕೆಲವೊಂದಿಷ್ಟು ಸೀಸನ್ ವೈಸು ಬಿಸ್ನೆಸ್ಗಳಿರ್ತವೆ. ಬಟ್ಟೆ ವ್ಯಾಪಾರ ಆಗಿರ್ಬೋದು, ಈ ಇವಾಗ ಹೇಳಿದ್ನಲ್ಲ ಪಾತ್ರೆಗಳನ್ನು ಮಾರುವಂಥದ್ದಾಗಿರ್ಬೋದು, ಅವುಗಳಾಗಿರ್ಬೋದು. ಕೆಲವೊಂದಿಷ್ಟು ಸೀಸನ್ ವೈಸ್ ಬಿಸ್ನೆಸ್ ಇದ್ದಾಗ ಅವುಗಳನ್ನು ನಾವು ವರ್ಷ ಇಡೀ ಅದೇ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ನಾ ಹೇಳುವಂಥದ್ದು, ನಿಮಗೆ ಸೀಸನ್ ವೈಸ್ಗೆ ನೀವು ಕನ್ವರ್ಟ್ ಆಗ್ತಿರ್ಬೇಕು. ಕೆಲವೊಂದಿಷ್ಟು ಜನ ಮಾಡ್ತಾ ಇರ್ತಾರೆ, ಅವ್ರು ಬೇಸಿಗೆ ಬಂತ ಐಸ್ ಕ್ರೀಮ್ ಮಾಡ್ತಾರೆ, ಅಥವಾ ಜ್ಯೂಸ್ ಅಂಗಡಿಗಳನ್ನು ಹಾಕ್ತಾ ಇರ್ತಾರೆ, ಅಥವಾ ಫ್ರೂಟ್ಸ್ಗಳ ಅಂಗಡಿಗಳನ್ನು ಹಾಕ್ತಾ ಇರ್ತಾರೆ, ಅಥವಾ ಮಳೆಗಾಲ ಸ್ಟಾರ್ಟ್ ಆಯಿತಾ ಅದು ಇನ್ನೊಂದು ಯಾವುದೋ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ. ಅಂದರೆ ಸೀಸನ್ ವೈಸು ಬೇರೆ ಬೇರೆ ಬಿಸ್ನೆಸ್ಸಿಗೆ ತಮ್ಮಿಂದ ತಾವೇ ಕನ್ವರ್ಟ್ ಆಗ್ತಾ ಇರ್ತಾರೆ. ಯಾವುದೇ ಇಂಥದ್ದೇ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಒಂದಕ್ಕೆ ಕೂತ್ಕೊಂಡಿರಲ್ಲ. ಸೊ ಅವಾಗ ಅವರು ಯಾರ ಜೊತೆನೂ ಕೂಡ ಕೈ ಚಾಚುವಂಥ ಅವಶ್ಯಕತೆ ಇರಲ್ಲ. ಸ್ವಾವಲಂಬಿಯಾಗಿ ತಾವು ದುಡ್ದಿದ್ರಲ್ಲಿ ತಾವು ಆರಾಮಾಗಿ ಜೀವನ ನಡೆಸ್ಬೋದು. ಸೊ ಹಾಗೆ ಮಾಡಬೇಕಾಗತ್ತೆ ಅನ್ನುವಂಥದ್ದು. ಇದು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ಸೊ ಅದಕ್ಕೋಸ್ಕರ ಯಾವುದೋ ಒಂದು ಸೀಸನ್ ವೈಸ್ ಬಿಸ್ನೆಸ್ ಇರೋರಿಗೆ ನಾನು ಇದನ್ನು ಹೇಳ್ತಾ ಇರುವಂಥದ್ದು. ಇವಾಗ ಬಟ್ಟೆ ಹೊಲಿಯುವಂಥವ್ರಿಗೆ, ಬಟ್ಟೆ ಹೊಲಿತಾ ಇರ್ತೀರಾ, ನಿಮಗೆ ಮದುವೆ ಸೀಸನ್ನು ಅಥವಾ ಯಾವುದಾದ್ರೂ ಹಬ್ಬಗಳ ಸೀಸನ್ ಬಂತು ಅಂತಂದರೆ ನೀವು ತುಂಬ ಅಂದರೆ ತುಂಬ ಡಿಮ್ಯಾಂಡಲ್ಲಿರ್ತೀರ, ತುಂಬ ಚೆನ್ನಾಗಿ ಬಟ್ಟೆ ಹೊಲಿತಾ ಇರ್ತೀರ. ಅವಾಗ ನಿಮಗೆ ತುಂಬ ಕಸ್ಟಮರ್ ಬರ್ತಾ ಇರ್ತಾರೆ. ಬಟ್ ಅದೇ ಈ ಮಳೆಗಾಲದಲ್ಲಿ ಅಂತ ಅಂದರೆ ಸ್ವಲ್ಪ ಡೌನ್ ಆಗಿಬಿಟ್ಟಿರತ್ತೆ. ಸೊ ಆ ಸಮಯಕ್ಕೆ ನಿಮ್ಗೆ ಏನು ಮಾಡಬೇಕು, ಸೊ ಅದನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಆಲ್ಟರ್ನೇಟಾಗಿ ನೀವೇನು ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಅದನ್ನು ಕೂಡ ನಿಮ್ಮ ಲೈಫಲ್ಲಿ ನೀವು ಅಳವಡಿಕೆ ಮಾಡ್ಕೋಬೇಕು. ಬಟ್ ತುಂಬ ಜನ ನಿಮ್ಮನ್ನು ಮೋಸ ಮಾಡ್ತಿರ್ತಾರೆ, ತುಂಬ ಜನ ನಿಮ್ಮನ್ನು ಬೇರೆ ಬೇರೆ ರೂಟಿಗೆ ತೊಗೊಂಡು ಹೋಗ್ತಾ ಇರ್ತಾರೆ. ಸೊ ಅದರಿಂದ ಹೊರಗೆ ಬರಬೇಕು ನೀವು, ಅದನ್ನು ಯಾವುದೇ ಕಾರಣಕ್ಕೂ ನಂಬಾರ್ದು. ಇನ್ನು ಕೆಲವೊಂದಿಷ್ಟು ಯಾವುದೋ ಒಂದಿಷ್ಟನ್ನು ಅಮೌಂಟನ್ನು ತುಂಬಿ ನೀವು ನೆಕ್ಸ್ಟು ಲಕ್ಷಾಧೀಶ್ವರ ಆಗಿಬಿಡ್ತೀರಾ, ಕೋಟ್ಯಾಧೀಶ್ವರ ಆಗಿಬಿಡ್ತೀರಾ, ನಿಮಗೆ ಕಾರ್ ಬರುತ್ತೆ, ನೀವು ಫಾರಿನ್ ಟ್ರಿಪ್ ಹೋಗ್ಬೋದು, ಹಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು ಅಂತ ಹೇಳಿ ಕೆಲವೊಂದಿಷ್ಟು ಆಮಿಷಗಳನ್ನು ಒಡ್ಬಿಟ್ಟು ಒಂದು ಸ್ವಲ್ಪ ಅಮೌಂಟನ್ನು ತುಂಬಿಸ್ಕೊಂಡ್ಬಿಟ್ಟು ಸ್ವಲ್ಪ ಏನೋ ವ್ಯಾಪಾರ ಮಾಡೋ ಥರ ಮಾಡಿಬಿಟ್ಟು ಬಿಟ್ಟು ಹೋಗ್ಬಿಡ್ತಾರೆ. ಅವ್ರ ಕಣ್ಣಿಗೆ ಕಾಣ್ದೇ ಹೋಗ್ಬಿಡ್ತಾರೆ. ಸೊ ಈ ಥರನೂ ಆಗ್ತಿರತ್ತೆ. ಸೊ ಅದರಿಂದನೂ ಕೂಡ ಕೇರ್ಫುಲ್ ಆಗಿರಿ. ಇನ್ನು ಚೈನ್ ಲಿಂಕ್ ಜಾಬ್ಗಳು ಅಂತ ಬರ್ತವೆ. ಅಂದರೆ ನೀವು ಒಬ್ಬರನ್ನ ಜಾಯಿನ್ ಮಾಡಿಸುವಂಥದ್ದು ಮತ್ತು ಅವ್ರು ಮತ್ತೊಬ್ಬರನ್ನ ಜಾಯಿನ್ ಮಾಡಿಸುವಂಥದ್ದು. ಈ ಥರ ಜಾಯಿನ್ ಮಾಡಿಸ್ತಾ ಹೋದರೆ ಸಾಕು, ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಆ ಪರ್ಟಿಕ್ಯುಲರಾಗಿ ಒಂದಿಷ್ಟು ಪ್ರಾಡಕ್ಟನ್ನು ತೊಗೊಳ್ಳಿ ಅಂತ ಹಿಂಗೆ ಹೇಳ್ತಿರ್ತಾರೆ. ಸೊ ಅವೆಲ್ಲವೂ ಕೂಡ ತುಂಬ ಅಂದರೆ ತುಂಬಾ ರಿಸ್ಕ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ. ನಾನು ಯೂತ್ಸ್ಗೆ ಹೇಳ್ತಾ ಇದ್ದೀನಿ, ಈ ಕಾಲೇಜ್ ಸ್ಟೂಡೆಂಟ್ಸು ತುಂಬ ಇದರಲ್ಲಿ ಹೋಗಿಬಿಡ್ತೀರಾ, ಪೇರೆಂಟ್ಸ್ಗಳಿಗೆ ಹೇಳ್ದೇ ಅವ್ರಿಗೆ ಯಾರಿಗೂ ಕೂಡ ಇದನ್ನು ಇನ್ಫಾರ್ಮ್ ಮಾಡ್ದೇ ಹೋಗಿಬಿಡ್ತೀರಾ. ಸ್ವಲ್ಪ ಹುಷಾರಾಗಿ ನಿಮ್ಮ ಮಕ್ಕಳು ಕೂಡ ಏನು ಮಾಡ್ತಿರ್ತಾರೆ ಅನ್ನೋದನ್ನು ಕೂಡ ನೀವು ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ. ಇನ್ನು ಅದನ್ನು ಬಿಟ್ಟು ಸಾಕಷ್ಟು ವೇ ಇದ್ದಾವೆ, ನಿಮಗೆ ಬೇಕಾದಷ್ಟು ಕೆಲಸಗಳಿದ್ದಾವೆ ಮಾಡೋಕ್ಕೆ. ಯಾವ ಥರ ಬೇಕು ನಿಮಗೆ ಆ ಥರ. ಆನ್ಲೈನಲ್ಲೇ ನಿಮಗೆ ಕೋರ್ಸ್ ಕೂಡ ಕೊಡ್ತಾರೆ, ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ, ಲಾಸ್ಟಿಗೆ ನಿಮಗೆ ಜಾಬನ್ನು ಕೂಡ ಕೊಡ್ತಿರ್ತಾರೆ. ಕೆಲವೊಂದಿಷ್ಟು ಫೌಂಡೇಶನ್ ಕೂಡ ಇರ್ತವೆ. ಸೊ ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಅವರು ನಿಮಗೆ ಸ್ಕಿಲ್ಲನ್ನು ಕಲಿಸ್ತಾರೆ, ಕಲಿಸ್ಬಿಟ್ಟೇ ಅವ್ರು ನಿಮಗೆ ಜಾಬ್ ಅಪಾರ್ಚುನಿಟಿ ಕೂಡ ಕೊಡಿಸ್ತಿರ್ತಾರೆ. ಸೊ ಇಂಥವನ್ನೆಲ್ಲ ಸೇಫ್ ಆಗಿರೋದನ್ನು ನೋಡ್ಕೊಳ್ಳಿ, ಸಾಕಷ್ಟು ಇದ್ದಾವೆ. ಅದನ್ನು ಬಿಟ್ಟರೆ ನೀವು ಲೋಕಲಾಗಿಯೇ ಬೇಕಾದಷ್ಟು ಮಾಡುವಂಥ ಸಣ್ಣ ಪುಟ್ಟ ಬಿಸ್ನೆಸ್ ಕೂಡ ಸಿಗ್ತವೆ.
ಎಲ್ಲದರಲ್ಲೂ ಕೂಡ ಏನೇ ಮಾಡಿ ಯಾವುದನ್ನಾದರೂ ಮಾಡೋಕ್ಕೋಗಿ ನೀವು ನಿಮಗೆ ಅತ್ಯಂತ ಆತ್ಮೀಯರು ಅಂತ ಯಾರಾದರೂ ಒಬ್ಬರು ಇರ್ತಾರಲ್ವ, ಸೊ ಅವರ ಒಂದು ಆತ್ಮೀಯರಾದಂಥ ಆಪ್ತರ ಸಲಹೆಯನ್ನು ಪಡ್ಕೊಳ್ಳದೆ ಯಾವುದೇ ಕಾರಣಕ್ಕೂ ಯಾವುದರಲ್ಲೂ ಕೂಡ ಮುಂದೆ ಹೋಗಬೇಡಿ ಅನ್ನುವಂಥದ್ದು. ಆವಾಗ ನೀವೇನಾದರೂ ಆಪ್ತರ ಒಂದು ಸಲಹೆಯನ್ನು ತಗೊಂಡ್ರಿ ಅಂತ ಹೇಳಿದರೆ ನಿಮಗೆ ನೀವು ಯಾವುದೇ ಥರದ ಒಂದು ಎಡವಲಿಕ್ಕೆ ಸಾಧ್ಯತೆ ಇಲ್ಲ. ಅಲ್ಲಿ ಯಾರು ಕೂಡ ನಿಮ್ಮನ್ನು ಮೋಸ ಮಾಡಲಿಕ್ಕೂ ಕೂಡ ಸಾಧ್ಯತೆ ಇಲ್ಲ. ಯಾರು ಕೂಡ ಇಂಟೆನ್ಷಲಿ ನಿಮ್ಗೆ ಮೋಸ ಮಾಡಬೇಕು ಅಂದರೂ ಕೂಡ ಆಗಲ್ಲ. ಯಾಕೆಂದರೆ ನಿಮಗೆ ತುಂಬ ಆತ್ಮೀಯರು ಅಂತ ಅನ್ಸ್ಕೊಂಡಿರ್ತಾರಲ್ವ, ಅವರು ಅದ್ರ ಬಗ್ಗೆ ಏನಾದರೂ ಗೊತ್ತಾಗಿತ್ತು ಅಂತಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಆವಾಗ ನಿಮ್ಮನ್ನು ಅವರು ಸಾಕಷ್ಟು ಸೇಫ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಇದು ಯಾವುದೇ ಜನರಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಗಂಡು ಮಕ್ಳಿಗಾಗಿರ್ಬೋದು, ಸೇಫಲ್ಲಿ ಇದ್ಬಿಟ್ಟು ಯಾರ ಒಂದು ಇದಕ್ಕೂ ಕೂಡ ಸಿಕ್ಕಾಕೊಳ್ಳದೆ ಹುಷಾರಾಗಿ ನಿಮ್ಮ ಜೀವನವನ್ನು ನೀವು ಕಟ್ಕೋಬೇಕು ಅನ್ನುವಂಥದ್ದು. ನಿಮಗೆ ಸಾಕಷ್ಟು ಸ್ಕಿಲ್ ನಿಮ್ಗಿರುತ್ತೆ, ನಿಮ್ಗೇನು ಬೇಕಲ್ವ ಅದನ್ನೆಲ್ಲದನ್ನು ಕೂಡ ಪಡ್ಕೊಳ್ಳಿ. ಹಾಗೆ ಏನು ಬೇಕಲ್ವ ಅದನ್ನೇ ಮಾಡ್ತಾ ಹೋಗಿ, ಓಕೆನಾ? All the best. ಇವತ್ತಿಗಿಷ್ಟೇ, ಮತ್ತೆ ಹೊಸ ವಿಷಯದೊಂದಿಗೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.